ಮಹರ್ಷಿ ವಾಲ್ಮೀಕಿ ಜಯಂತಿಯ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಉಪಸ್ಥಿತಿನಲ್ಲಿ ಹಿರಿಯರಾದಂಥ ಉಗ್ರಪ್ಪನವರು ಕೊಟ್ಟಂತ ಹೇಳಿಕೆಗೆ ನಾನು ಉಗ್ರವಾಗಿ ಖಂಡಿಸ್ತೇನೆ. ಉಗ್ರಪ್ಪನವ್ರು ಹೇಳಿದ್ದೇನು ಅಂದ್ರೆ, ಕುರುಬ ಸಮಾಜವನ್ನ ಎಷ್ಟಿಗೆ ಸೇರಿಸಿ ನಾಯಕ ಸಮಾಜದ ತಟ್ಟೆಲಿರೋ ಅನ್ನವನ್ನ ಕಸ್ಕೊಳ್ಳುವಂತ ಕೆಲಸ ಮಾಡಬೇಡಿ ಸಿದ್ದರಾಮಯ್ಯನವರು ಅಂತ ಹೇಳಿದ್ದಾರೆ. ಈ ಹೇಳಿಕೆಯನ್ನ ನಾನು ಉಗ್ರವಾಗಿ ಖಂಡಿಸ್ತೇನೆ. ಉಗ್ರಪ್ಪನವರು ವಕೀಲರು, ಒಳ್ಳೆಯ ಸಂಸದ ಪಟುಗಳು ಅಂತ ನಾನು ಭಾವಿಸಿದ್ದೆ. ಆದರೆ ನಿನ್ನೆ ಅವರು ಕೊಟ್ಟಂತ ಹೇಳಿಕೆಯಿಂದ ನನಗೆ ಅವರ ಮೇಲಿರುವಂತ ನಂಬಿಕೆ ಹುಸಿಯಾಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯವರು ನಿನ್ನೆ ಉಗ್ರಪ್ಪನವರಿಗೆ ಹೇಳಿದ್ದಾರೆ, ಮಾನ್ಯ ರಾಮಕೃಷ್ಣ ಹೆಗಡೆಯವರು ಈ ನಾಡಿನ ಮುಖ್ಯಮಂತ್ರಿ ಇದ್ದಾಗ ನಾಯಕ ಸಮುದಾಯ ಮತ್ತು ಕುರುಬ ಸಮುದಾಯವನ್ನು ಎಷ್ಟಿಗೆ ಸೇರಿಸಬೇಕನ್ನಂತ ರಾಜ್ಯ ಸರ್ಕಾರದ ಒಂದು ರೆಕಮೆಂಡೇಶನ್ ಅನ್ನು ಕೇಂದ್ರಕ್ಕೆ ಕಳಿಸಿದ್ರು. ಕೇಂದ್ರದಲ್ಲಿ 1990ರಲ್ಲಿ ವಾಲ್ಮೀಕಿ ಸಮಾಜವನ್ನ ನೈಪಾಡಿನ ಸಮಾನಾಂತರ ಪದ ಅಂತ ಹೇಳಿ ಇವರನ್ನ ಶೆಡ್ಯೂಲ್ ಟ್ರೈಬ್ನಲ್ಲಿ ಸೇರಿಸಲಾಯಿತು. 1990ಕ್ಕಿಂತ ಮೊದಲು ನಾಯಕ ಸಮುದಾಯ ಕೂಡ ಬ್ಯಾಕ್ವರ್ಡ್ನಲ್ಲೇ ಇತ್ತು. ನಾನು ಉಗ್ರಪ್ಪನ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಿಮ್ಮ ತಟ್ಟೆಯಲ್ಲಿ ಇರುವಂತ ಅನ್ನವನ್ನು ಯಾರು ಕಸ್ಕೊಳ್ತಾ ಇಲ್ಲ. ಉಗ್ರಪ್ಪನವರೇ, ನೀವು ಮೂಲತಃ ಈ ರಾಜ್ಯದಲ್ಲಿರುವಂತ ಪರಿಶಿಷ್ಟ ಪಂಗಡದಲ್ಲಿ ಬರುವಂತ 52 ಜಾತಿಗಳ ತಟ್ಟೆಯಲ್ಲಿರುವಂತ ಅನ್ನವನ್ನು ನೀವು ಒಬ್ಬರೇ ತಿಂತಾ ಇದ್ರಿ. ಈ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಬರುವಂತವ್ರು 52 ಜಾತಿಗಳು. 1990ರಲ್ಲಿ ನಾಯಕ ಜಾತಿಯನ್ನ ಪರಿಶಿಷ್ಟ ವರ್ಗಕ್ಕೆ ಪರಿಗಣನೆ ಮಾಡೋಕ್ಕಿಂತ ಮೊದಲು ಕೂಡ ಕುರುಬ, ಕಾಡು ಕುರುಬ, ಜೇನು ಕುರುಬ, ಗೊಂಡ, ರಾಜ್ಗೊಂಡ, ಟೋಕ್ರಿ ಕೋಳಿ, ಪರಿವಾರ, ತಲವಾರ ಇವೆಲ್ಲ ಸಮುದಾಯಗಳು ಪರಿಶಿಷ್ಟ ವರ್ಗದಲ್ಲಿದ್ದವು. ಕಾಡು ಕುರುಬ, ಜೇನು ಕುರುಬ, ಕೊಂಡ ಕುರುಬ, ರಾಜ್ಗೊಂಡ ಇವರೆಲ್ಲ ನಮ್ಮ ದೇಶದ ಮೂಲ.